ಸರಿ, ಈಗ ಧರ್ಮಸ್ಥಳದ ಬಗ್ಗೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ ಸೌಜನ್ಯ ಕೇಸಲ್ಲಿ. ಈಗಾಗಲೇ SIT ತನಿಖೆ ಆಗಿರ್ತಕ್ಕಂಥದ್ದು, ಎಷ್ಟೇ ಆಗಿದ್ರು ಕೂಡ ಬುರುಡೆಗಳು ಕೂಡ ಸಿಗ್ತಾ ಇಲ್ಲ ಅಂತಕ್ಕಂಥ ಮಾಹಿತಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, ನಾವು ತಲತಲಾಂತರದಿಂದ ಕೇಳ್ಕೊಂಬಂದಿರ್ತಕ್ಕಂಥ ನಮ್ಮ ಹಿರಿಯರು ಹೇಳ್ಕೊಟ್ಟಿರ್ತಕ್ಕಂಥದ್ದು, ದೇವ್ರನ್ನ ನಂಬ್ತೀವಿ ಅಂತಂದಾಗ ದೆವ್ವನೂ ಇದೆ ಅಂತ ಹೇಳಿ ತೋರಿಸ್ತಾರೆ. ಹಾಗಾಗಿ ಒಂದು ಊರು ಅಂದಮೇಲೆ ಒಳ್ಳೆಯದು ಕೆಟ್ಟದ್ದಿದ್ದೇ ಇರುತ್ತೆ. ಧರ್ಮಸ್ಥಳ ಅಂತಕ್ಕಂಥದ್ದು ಹೆಸರಿನಲ್ಲೇ ಇದೆ, ಒಂದು ಧರ್ಮವಾಗಿ ನಡ್ಕೊಂಡಿರ್ತಕ್ಕಂಥ ಅಥವಾ ಧರ್ಮಸ್ಥಳ ಅಂತ ಹೇಳಿ ಅನೇಕ ಜನ ತಮ್ಮ ವ್ಯಾಜ್ಯಗಳಿರ್ಬೋದು, ವೈಯಕ್ತಿಕ ನೆಮ್ಮದಿ ಇರ್ಬೋದು, ತಮ್ಮ ಬದುಕಿರ್ಬೋದು, ಅಥವಾ ಒಂದು ಭರವಸೆಗೆ ಏನು ಮಾಡ್ತಾರೆ, ಧರ್ಮಸ್ಥಳಕ್ಕೆ ಹರಕೆ ಹೊತ್ತಕ್ಕಂಥದ್ದು, ಹರಕೆ ಕಟ್ತಕ್ಕಂಥದ್ದು. ಅನೇಕ ಜನ ಬಹುತೇಕ ಹಿಂದಿನೇ ನಮ್ಮ ಹಿರಿಯರೆಲ್ಲರೂ ಸಹ ಪ್ರತಿಯೊಂದು ಮನೇಲೂ ಸಹ ಧರ್ಮಸ್ಥಳದ ಒಂದು ಫೋಟೋ ಇಟ್ಟು ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅಂಥ ಒಂದು ಇತಿಹಾಸ ಇರತಕ್ಕಂಥ ಧರ್ಮಸ್ಥಳದ ಬಗ್ಗೆ ಈಗ ಘಟನೆ ಏನು ನಡೆದಿದೆ, ಘಟನೆ ಬಗ್ಗೆ ನಾನು ವ್ಯಾಖ್ಯಾನಿಸಕ್ಕೆ ಹೋಗಲ್ಲ. ಯಾಕೆಂತಂದರೆ ಅದು ಪೊಲೀಸ್ ಇಲಾಖೆ, ಕಾನೂನು, ಕೋರ್ಟು ಈ ರೀತಿ ಆ ಪ್ರಕ್ರಿಯೆಗಳಿರೋದ್ರಿಂದ ಏನೇನಾಗಿದೆ ಅಂತಕ್ಕಂಥ ಇಡೀ ಜಗತ್ತಿಗೆ ಗೊತ್ತಿದೆ. ಅಂಥ ಸಂದರ್ಭದಲ್ಲಿ ಈ ಕೆಲವೊಬ್ಬರು ವ್ಯಕ್ತಿಗಳು, ಅದರಲ್ಲೂ ವಿಶೇಷವಾಗಿ ಸಮೀರ್ ಅನ್ನುವಂಥ ಒಬ್ಬ ಯುವಕ, ಅವನ ಹಿಂದೆ ಯಾರಿದ್ದಾರೆ, ಯಾಕೆ ಇದನ್ನು ಮಾಡ್ತಾ ಇದ್ದಾನೆ, ಒಂದು ಸಣ್ಣ ಹುಡುಗ, ಸೌಜನ್ಯ ಏನು ಕೊಲೆ ಅಂತ ನಾವು ಹೇಳ್ತೀವಿ, ಕೊಲೆ ಆಗಿರ್ತಕ್ಕಂಥದ್ದು ಹೌದು. ಆ ಒಂದು ಸಂದರ್ಭದಲ್ಲಿ ಆ ಹುಡುಗನ ವಯಸ್ಸೆಷ್ಟು? ಸೊ ಇದ್ರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆ ಭಾಳ ಸುದೀರ್ಘವಾಗಿ ಅದನ್ನು ಏನು ತನಿಖೆಯನ್ನು ನಡೆಸಿ, ಆ ತನಿಖೆಯಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳು ಸಿಗದೇ ಇರೋದ್ರಿಂದ ಏನೆಲ್ಲ ಆಗಿದೆ ಅಂತಕ್ಕಂಥದ್ದು ಅದ್ರ ಬಗ್ಗೆ ಬೆಳಕು ಚೆಲ್ಲುವಂಥದ್ದನ್ನ ನೋಡಬೇಕೇ ಹೊರತು, ಅಥವಾ ಬೇರೆ ಆಯಾಮದಲ್ಲಿ ಅದನ್ನು ತನಿಖೆಯನ್ನು ಕೈಗೊಳ್ಳಲಿಕ್ಕೆ ಒತ್ತಾಯ ಮಾಡಬೇಕೇ ಹೊರತು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರನ್ನ ಉದ್ದೇಶಪೂರ್ವಕವಾಗಿ ಅಥವಾ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿ ಮಾತನಾಡ್ತಕ್ಕಂಥದ್ದು ಯಾರೂ ಇದು ನಮ್ಮ ಏನು ಕರ್ನಾಟಕದ ಕನ್ನಡಿಗರು, ವಿಶೇಷವಾಗಿ ನಾವೆಲ್ಲರೂ ಯಾವುದೇ ಜಾತಿ ಧರ್ಮ ಅಂತ ಅಂದರೂ ಸಹ ಒಂದು ಧರ್ಮಸ್ಥಳ ಅಂತಂದಾಗ ಎಲ್ಲ ಧರ್ಮದವರು ಅಲ್ಲಿ ಹೋಗಿ ಆ ದೇವರನ್ನು ಸ್ಮರಿಸುವಂಥದ್ದು ಅಥವಾ ಆಶೀರ್ವಾದವನ್ನು ಕೇಳ್ತಕ್ಕಂಥದ್ದು. ಹಾಗಾಗಿ ನಮ್ಮ ಒಂದು ಮಾತಿದೆ, ಹಿರಿಯರು ಒಂದು ಮಾತಿದೆ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಕುಂಬಾರ ಒಂದು ಮಡಿಕೆಯನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಸಮಯ ಎಷ್ಟು ತೆಗೆದುಕೊಳ್ಳುತ್ತೆ, ಅವನ ತಾಳ್ಮೆ ಎಷ್ಟು, ಅದಕ್ಕೆ ಅವನ ಶ್ರಮ ಎಷ್ಟು ಅಂತಕ್ಕಂಥದ್ದು ನೋಡಬೇಕಾಗುತ್ತೆ. ಆದರೆ ಒಬ್ಬ ವ್ಯಕ್ತಿ ಕೋಪಕ್ಕೆ ತನ್ನ ಕೈಯಲ್ಲಿರ್ತಕ್ಕಂಥ ಒಂದು ದೊಣ್ಣೆಯಿಂದ ಮಡಿಕೆಯನ್ನು ಒಡೆದ್ರೆ ಒಂದೇ ಒಂದು ಕ್ಷಣ ಸಾಕು, ಎಲ್ಲವನ್ನು ನಾಶ ಮಾಡುವುದು. ಹಾಗಾಗಿ ಧರ್ಮಸ್ಥಳಕ್ಕೆ ಒಂದು ಪರಂಪರೆ ಇದೆ, ಇತಿಹಾಸ ಇದೆ. ಇಂಥ ಇತಿಹಾಸ ಇರತಕ್ಕಂಥ ಧರ್ಮಸ್ಥಳ ಏನೆಲ್ಲ ಒಳ್ಳೇದು ಮಾಡಿದೆ ಅಂತಕ್ಕಂಥದ್ದು ಯಾಕೆ ಕಾಣ್ತಾ ಇಲ್ಲ ಅವ್ರಿಗೆ?
ಒಂದು ಧರ್ಮಸ್ಥಳ ಅಂತ ಅಂದರೆ ಸಾಮೂಹಿಕ ವಿವಾಹ ನಡೆಯುತ್ತೆ, ಅನ್ನದಾಸೋಹ ನಡೆಯುತ್ತೆ, ಶಿಕ್ಷಣ ನಡೆಯುತ್ತೆ, ಆರೋಗ್ಯದ ಕಡೆ ಒಂದಿಷ್ಟು ಇದು ಮಾಡ್ತಾರೆ, ಮದ್ಯ ವ್ಯಸನಗಳಿಗೆ ಒಂದು ಜಾಗೃತಿ ಮೂಡಿಸುವಂಥ ಅನೇಕ ಶಿಬಿರಗಳನ್ನು ಮಾಡ್ತಾರೆ. ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡಿದ್ರು ಅಂತ ಅಂದರೆ ಇಡೀ ಒಂದು ಯಾವುದೇ ಒಂದು ಇದರಲ್ಲಿ ನ್ಯಾಯಾಲಯದಲ್ಲಾಗ್ಬೋದು ಅಥವಾ ಕಾನೂನಲ್ಲಾಗ್ಬೋದು ಒಂದು ಪರಿಹಾರ ಕಂಡುಕೊಳ್ಳದೆ ಇರತಕ್ಕಂಥದ್ದು, ದೇವ್ರ ಮೇಲೆ ಒಂದು ಭಯ ಭಕ್ತಿಯಿಂದ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಒಂದು ಕಡೆ ಹೇಳ್ತಾರೆ ನಾವು ಧರ್ಮಸ್ಥಳ ಟಾರ್ಗೆಟ್ ಮಾಡ್ತಿಲ್ಲ ಅಂತ ಹೇಳಿ, ಇನ್ನೊಂದು ಕಡೆ ಹೇಳ್ತಾರೆ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅಂತ. ಹಾಗಾದರೆ ಅಪರಾಧಿಗಳನ್ನು ತನಿಖೆ ಮಾಡುವಂಥವ್ರು ಯಾರು? ತನಿಖಾಧಿಕಾರಿಗಳು ತನಿಖೆ ಮಾಡಬೇಕಾ ಅಥವಾ ಯೂಟ್ಯೂಬರ್ಗಳು ತಮ್ಮ ಗ್ರಾಫಿಕ್ಸ್ ಮೂಲಕ ಅಥವಾ ತಮ್ಮ ಯಾವ್ದು ಮನಸ್ಸೋ ಇಚ್ಛೆ ಬರವಣಿಗೆ ಮೂಲಕ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು, ಒಂದು ಅವಹೇಳನ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಈ ರೀತಿಯ ಹೇಳಿಕೆಗಳು, ಈ ರೀತಿಯ ಪ್ರಚಾರ ಮಾಡ್ತಕ್ಕಂಥ, ಅಪಪ್ರಚಾರ ಮಾಡ್ತಕ್ಕಂಥ ವಿಷಯಗಳು ನಮ್ಮೆಲ್ಲರ ಮನಸ್ಸಿಗೆ ಘಾಸಿ ಆಗ್ತದೆ. ಯಾಕೆಂತಂದರೆ ಇವತ್ತು ಭಕ್ತ ಸಮೂಹ ಅಂತಂದರೆ ಒಬ್ಬರು ಇಬ್ಬರಲ್ಲ, ಲಕ್ಷಾಂತರ ಜನರು, ಕೋಟ್ಯಾಂತರ ಜನ ಕರ್ನಾಟಕದಲ್ಲಿ ಇವತ್ತು ಧರ್ಮಸ್ಥಳದ ಮಂಜುನಾಥನ ಏನು ಭಕ್ತರಿದ್ದಾರೆ ಅವರೆಲ್ಲರೂ ಸಹ ಮನೆಗೊಬ್ಬೊಬ್ಬರು ತಿರುಗಿ ಬಿದ್ದರೆ ಏನಾಗುತ್ತೆ ಇವರ ಪರಿಸ್ಥಿತಿಗಳು? ಹಾಗಾಗಿ ನಮ್ಮನ್ನು ಕೆರಳಿಸುವಂಥ ಕೆಲಸ ಆಗಬಾರದು. ಹಾಗಾಗಿ ತನಿಖೆ ನಡೀತಾ ಇದೆ. ಈಗ SIT ತನಿಖೆ, ಮತ್ತಷ್ಟು ಸರ್ಕಾರ ಹೊಸ ತಂಡವನ್ನು ರಚನೆ ಮಾಡಿದ್ಮೇಲೆ ಅವರೆಲ್ಲರೂ ಸಹ ತನಿಖೆಯನ್ನು ಮಾಡ್ತಾರೆ. ಹಾಗಾಗಿ ತನಿಖೆಯ ಹಂತದಲ್ಲಿ ನಾವು ತನಿಖಾ ತಂಡದ ಬಗ್ಗೆ ಹೆಚ್ಚು ಮಾತನಾಡಲಿಕ್ಕಾಗಲ್ಲ. ಈಗ ತನಿಖಾ ತಂಡ ಸಂಪೂರ್ಣವಾಗಿ ಅದರ ಬಗ್ಗೆ ವರದಿಯನ್ನು ಬಿಚ್ಚಿಟ್ಟಾಗ ಮಾತ್ರ ಅದರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅನೇಕ ಜನ ಹೇಳ್ತಾರೆ, ನಾವು ಹಿಂದೆ ಒಂದು ಮಾತನ್ನು ಹೇಳ್ತೇವೆ, ರವಿ ಕಾಣದನ್ನು ಕವಿ ಕಂಡ ಅಂತ. ಹಾಗಾಗಿ ಯೂಟ್ಯೂಬರ್ಗಳು, ಅನೇಕ ಕೆಲವು ವ್ಯಕ್ತಿಗಳು ತಮ್ಮ ಮನಸ್ಸೋ ಇಚ್ಛೆ ತಮ್ಮ ತಮಗೆ ಬಂದ ಹಾಗೆ ಮಾತನಾಡಿಕೊಂಡು ಅಪಪ್ರಚಾರ ಮಾಡ್ತಕ್ಕಂಥ ನಿಲ್ಲಬೇಕು. ನಿಲ್ಲದೇ ಇದ್ದರೆ ಎಲ್ಲ ಕನ್ನಡಿಗರು ಇವತ್ತು ದಂಗೆ ಏಳುವಂಥ ಪರಿಸ್ಥಿತಿ ಆಗುತ್ತೆ. ಯಾಕೆಂದರೆ ಮಂಜುನಾಥನ ಸನ್ನಿಧಿ ಅಂತಂದರೆ ನಾವು ಇವತ್ತಿಗೂ ಹೇಳ್ತಕ್ಕಂಥದ್ದು, ಕಾಸು ಕೊಡೋ ತಿಮ್ಮಪ್ಪ, ಮಾತು ಬಿಡೋ ಮಂಜುನಾಥ ಅಂತ ಹೇಳಿ ಹೇಳ್ತೇವೆ. ಹಾಗಾಗಿ ಮಂಜುನಾಥ ಅಂತಂದರೆ ಮಂಜುನಾಥನಿಗೊಂದು ಶಕ್ತಿ, ಮಂಜುನಾಥನಲ್ಲಿ ಒಂದು ಹರಕೆ ಹೊತ್ತರೆ ಅದು ತೀರುತ್ತೆ, ಮಂಜುನಾಥನಲ್ಲಿ ಒಂದು ನ್ಯಾಯ ಒಪ್ಪಿಸಿದ್ರೆ ಅದು ಬಗೆಹರಿತದೆ ಅಂತ ಹೇಳಿ ನಮ್ಮ ಪೂರ್ವಜರು ನಮ್ಗೆ ಇಲ್ಲಿವರೆಗೂ ಹೇಳ್ಕೊಟ್ಟಿರ್ತಕ್ಕಂಥದ್ದು. ಅದೇ ಹಾದಿಯಲ್ಲಿ ಅನೇಕ ಜನ, ನಾವು ಸಹ ಸಣ್ಣ ವಯಸ್ಸಿನಿಂದ ನಮ್ಮ ತಂದೆ ತಾಯಿಯಿಂದ ಹಿಡಿದು ನಮ್ಮವರು ಇಲ್ಲಿವರೆಗೂ ಅನೇಕ ಸಂದರ್ಭದಲ್ಲಿ ನಮ್ಮ ಮನೆಯ ತಾಯಿ ಇರ್ಬೋದು ಅಥವಾ ತಂದೆ ಅಥವಾ ನಮ್ಮ ಹೆಂಡತಿ, ಮಕ್ಕಳು ಎಲ್ಲರೂ ಸಹ ಧರ್ಮಸ್ಥಳಕ್ಕೆ ಹೋಗಿ ಬಂದಿರತಕ್ಕಂಥದ್ದು. ಎಲ್ಲೂ ಸಹ ನಮಗೊಂದು ಕಹಿ ಘಟನೆಯ ಅನುಭವ ನಮ್ಮಗಳಿಗೆ ಆಗಿಲ್ಲ ಅಂತ ಅಂದಾಗ ಅದರ ಬಗ್ಗೆ ಪದೇ ಪದೇ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿ ಮಾತನಾಡ್ತಕ್ಕಂಥವ್ರಿಗೆ ಅರಿವಾಗಬೇಕು ಏನಿದು ಅಂತೇಳಿ. ಅನೇಕ ಸಾವು ನೋವುಗಳು ಆಗಿರ್ತಕ್ಕಂಥದ್ರ ಬಗ್ಗೆ ಪ್ರಸ್ತಾಪಗಳಿದ್ದಾವೆ, ಇಲ್ಲ ಅಂತನಲ್ಲ. ಅದನ್ನು ತನಿಖೆ ಮಾಡಬೇಕಾಗಿರ್ತಕ್ಕಂಥದ್ದು ಯಾರು?
ಪೊಲೀಸ್ ಇಲಾಖೆ. ಆಮೇಲೆ ಇವತ್ತು ಬಂದು ಆರೋಪವನ್ನು ಹೊತ್ತಿ ಹೆಣ ಹೊತ್ತಿಡ್ತಿರ್ತಕ್ಕಂಥದ್ದು ಮತ್ತೊಂದು ಮಗದೊಂದು ಹೇಳ್ತಾರಲ್ಲ, ಇವರೆಲ್ಲ ಏನು ಮಾಡ್ತಿದ್ರು ಹಾಗಾದರೆ ಇಷ್ಟು ದಿನ? ಈ ಉದಾಹರಣೆ ಇವತ್ತು ನಾವು ದರ್ಶನ್ ಅಂತ ಪ್ರಕರಣವನ್ನು ನೋಡ್ತೇವೆ. ಅಂಥ ದೊಡ್ಡ ಒಬ್ಬ ಖ್ಯಾತ ನಟ ಆದರೂ ಸಹ ಇವತ್ತು ಏನಾದರೂ ಆಗಿದೆ ಅಂತಕ್ಕಂಥದ್ದಕ್ಕೆ ನ್ಯಾಯಾಲಯದಲ್ಲಿ ಸೂಕ್ತವಾದಂಥ ಅದಕ್ಕೆ ಏನಾಗಬೇಕು ಅಂತ ಹೇಳಿ ನ್ಯಾಯಾಲಯದ ಪ್ರಕ್ರಿಯೆಗಳು ನಡೆಯುತ್ತೆ. ಅದೇ ರೀತಿಯಾಗಿ ಇವತ್ತು ಧರ್ಮಸ್ಥಳ ಅವರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಸಹ ಅವ್ರಿಗೂ ಸಹ ಅದೇ ನ್ಯಾಯ ಅಥವಾ ಅವ್ರಿಗೂ ಅದೇ ಸಹ ಕಾನೂನು. ಈ ದೇಶದ ಕಾನೂನಿನ ವ್ಯಾಪ್ತಿಯಲ್ಲಿ ನಾವೆಲ್ಲರೂ ಒಳಪಟ್ಟಿರೋದ್ರಿಂದ ನಾವು ಕಾನೂನಾತ್ಮಕ ಹೋರಾಟವನ್ನೇ ಮಾಡಬೇಕೇ ಹೊರತು ಅಪಪ್ರಚಾರದ ಹೋರಾಟಗಳನ್ನು ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಸರ್, ಈಗ ಅಲ್ಲಿ ಹಿಂದೂ ಹೆಣ್ಮಗಳ ಒಂದು ಅತ್ಯಾಚಾರ ಆಗಿರ್ತಕ್ಕಂಥದ್ದು, ಹಿಂದೂ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ತಿಮರೋಡಿ ಅವರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ಹಿಂದೂ ಸಂಘಟನೆಗಳು ಕೂಡ ಹೋರಾಟ ಮಾಡ್ತಾ ಇದ್ದಾವೆ ಅಂತ ಹೇಳ್ತಾರೆ.
ನಾವು ಕುವೆಂಪು ಅವರು ಕಲಿಸಿದಂಥ ಪಾಠ ಪದ್ಯಗಳನ್ನು ಓದಿದ್ದೇವೆ. ಸಿಲುಕದಿರಿ ಮತವೆಂಬ ಮೋಹದ ಅಜ್ಞಾನಕ್ಕೆ, ದುಡಿಯಿರೈ ಲೋಕಹಿತಕ್ಕೆ, ಆ ಮತದ ಈ ಮತದ ಸಾವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ. ಧರ್ಮಸ್ಥಳದಲ್ಲಿ ಯಾರಾದರೂ ಹಿಂದೂ, ನೀವು ಬೇರೆ ಧರ್ಮದವರು ಬರಬೇಡಿ ಅಂತ ಹೇಳ್ತಾರೆ. ನಾವೆಲ್ಲರೂ ಸಹ ಮೊದಲು ಮನುಷ್ಯರು, ಮಾನವತೆಯಿಂದ ಇರ್ತಕ್ಕಂಥವ್ರು. ಅವ್ರು ಯಾವುದೇ ಧರ್ಮದ ಹೆಣ್ಮಗಳಿರ್ಬೋದು, ಯಾವುದೇ ಧರ್ಮದ ಒಬ್ಬ ವ್ಯಕ್ತಿ ಇರ್ಬೋದು, ಅವನಿಗೆ ಅನ್ಯಾಯ ಆಗಿದೆ ಅಥವಾ ಅವನಿಗೆ ತೊಂದರೆ ಆಗಿದೆ ಅಂತಕ್ಕಂದಾಗ ನಾವು ಮನಮಿಡಿಯುವಂಥ ಆ ಒಂದು ಕಷ್ಟಕ್ಕೆ ಸ್ಪಂದಿಸುವಂಥವ್ರು. ಹಾಗಾಗಿ ನಾವು ಧರ್ಮವನ್ನು ತರುವಂಥದ್ದಲ್ಲ ಇಲ್ಲಿ, ಮನುಷ್ಯತ್ವ ಮೊದಲು. ಹಾಗಾಗಿ ಇವತ್ತು ಒಂದು ಹೆಣ್ಣು ಮಗಳು ಹಿಂದೂ ಅಂತಕ್ಕಂಥದ್ದಾದರೆ ಇವತ್ತು ಹಿಂದೂ ರಾಷ್ಟ್ರ ಹೌದು, ಭಾರತ. ಸೊ ಭಾರತದಲ್ಲಿ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪು ನಮ್ಗೆ ಹೇಳ್ಕೊಟ್ಟಿಲ್ವ? ಸರ್ವ ಜನಾಂಗದವರು ವಾಸ ಮಾಡ್ತೇವೆ. ಅದು ಪ್ರತಿಯೊಂದು ಧರ್ಮದವರಿಗೆ ಇಲ್ಲಿ ಅವ್ರಿಗೆ ಬದುಕಲಿಕ್ಕೆ ಅಥವಾ ಬಾಳಲಿಕ್ಕೆ ಅವಕಾಶ ಇದೆ.